ಜೈ ಶ್ರೀರಾಮ್. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಸೌಮ್ಯ ಸನಾತನಿ. ನಮ್ಮ TV ವಿಕ್ರಮದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ನಮ್ಮ TV Vikrama cahnnel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ವೀಕ್ಷಕರೇ, ಸಂವಿಧಾನ ಸ್ವೀಕಾರ ದಿನಕ್ಕೆ ಈಗ 75 ವರ್ಷ ತುಂಬ್ತಾ ಇದೆ. ಇವತ್ತು ಒಂದು ಸತ್ಯವನ್ನ ಅನಾವರಣ ಮಾಡಲೇಬೇಕು. BJPಯನ್ನ, ಮೋದಿಜಿಯನ್ನ, ಅಮಿತ್ ಶಾ ಅವರನ್ನ congress ಮತ್ತು ಎಡಪಕ್ಷಗಳು ಹಾಗೂ ಬುದ್ಧಿಜೀವಿಗಳು ರಿಪೀಟೆಡ್ ಆಗಿ ಬ್ಲೇಮ್ ಮಾಡ್ತಾನೆ ಬರ್ತಿದ್ದಾರೆ. ಏನಂತ? BJP ಅವರಿಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಮರ್ಯಾದೆ ಇಲ್ಲ, ಇವರು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಿಸ್ತಾರೆ, ಇವರು ಹೊಸ ಸಂವಿಧಾನವನ್ನ ತರ್ತಾರೆ, ಮನುವಾದವನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ, ಹಾಗೆ ಹೀಗೆ ಅಂತ ಸುಳ್ಳು ಬಿತ್ತುತ್ತಾನೇ ಬಂದ್ರು. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇದೇ ಅಸ್ತ್ರವನ್ನ ಬಳಕೆ ಮಾಡ್ತು congress. ಉತ್ತರ ಪ್ರದೇಶದಲ್ಲಿ BJPಯನ್ನ ಹಿಂದಿಕ್ಕೋದಕ್ಕೆ ಆ ಸುಳ್ಳು ಅಪಪ್ರಚಾರವೇ ಅತಿ ದೊಡ್ಡ ಅಸ್ತ್ರ ಆಗ್ಬಿಡ್ತು. BJP ಈ ಸಲ ಸಂವಿಧಾನ ಬದಲಿಸ್ತಾರೆ, ದಲಿತರ ಕತೆ ಮುಗಿಯಿತು, ambedkar ಬರ್ದಿರೋಂಥ ಸಂವಿಧಾನ ಇನ್ನು ಮುಂದೆ ಅಸ್ತಿತ್ವದಲ್ಲೇ ಇರಲ್ಲ, ಹೀಗೆಲ್ಲ ಸುಳ್ಳು ಹೇಳಿ BJPಯ ವಿರುದ್ಧ ಜನಾಭಿಪ್ರಾಯ ಸೃಷ್ಟಿ ಮಾಡೋದರಲ್ಲಿ ಯಶಸ್ವಿಯಾಗಿದ್ರು rahul Gandhi. NDA 400ರ ಗಡಿ ದಾಟೋಕೆ ವಿಫಲವಾಗಿದ್ದು ಕೂಡ congress ನ ಇದೇ ಸುಳ್ಳಿಂದಾಗಿ. ಈಗ ಸಂವಿಧಾನ ಸ್ವೀಕಾರದ ಅಮೃತ ಮಹೋತ್ಸವ ಬರ್ತಾ ಇದೆ. ಈಗ್ಲಾದ್ರೂ ನಿಜ ಏನಂತ ಗೊತ್ತಾಗ್ಬೇಕಲ್ವ ಜನಕ್ಕೆ? ನಿಜಕ್ಕೂ ಸಂವಿಧಾನ ಬದಲಿಸಿದ್ಯಾರು? ಸಂವಿಧಾನದಲ್ಲಿ ತಿದ್ದುಪಡಿ ಮಾಡೋದು ambedkar ಅವರ ಆಶಯಕ್ಕೆ ವಿರುದ್ಧನ? BJP ಅವರು ಹೆಚ್ಚು ಸಂವಿಧಾನದ ಮೇಲೆ ಕೈಯಾಡಿಸಿದ್ದೋ ಅಥವಾ congress ಸೋ? ಇದೆಲ್ಲದರ ಚರ್ಚೆ ಆಗ್ಲೇಬೇಕಲ್ವಾ? ಸತ್ಯ ಹೊರಗೆ ಗೊತ್ತಾಗ್ಲೇಬೇಕಲ್ವಾ? ಸರಿಯಾಗಿ 75 ವರ್ಷ ಮೊದಲು ಅಂದ್ರೆ 1949 ನವೆಂಬರ್ 25ರಂದು babasahebambedkar ಅವರು ಸಂವಿಧಾನ ಸ್ವೀಕರಿಸುವ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅದರಲ್ಲಿ ಏನ್ ಹೇಳಿದ್ರು ಗೊತ್ತಾ? ಈ ಸಭೆಯು ಕೆನಡಾ ದೇಶದ ತರಹ ಸಂವಿಧಾನ ತಿದ್ದುಪಡಿ ಮಾಡೋ ಹಕ್ಕನ್ನ ಜನರಿಗೆ ಇಲ್ಲದ ಹಾಗೆ ಮಾಡಿಲ್ಲ. ಅಮೆರಿಕ ಅಥವಾ ಆಸ್ಟ್ರೇಲಿಯಾದಂತೆ ಸಂವಿಧಾನ ತಿದ್ದುಪಡಿ ಮಾಡೋಕೆ ಕಾಂಪ್ಲಿಕೇಟೆಡ್ ರೂಲ್ಸ್ಗಳನ್ನ ಕೂಡ ಇಟ್ಟಿಲ್ಲ. ಭಾರತದ ಸಂವಿಧಾನವನ್ನ ಸರಳ ಕಾರ್ಯವಿಧಾನದ ಮೂಲಕ ತಿದ್ದುಪಡಿ ಮಾಡೋದಕ್ಕೆ ಅವಕಾಶವನ್ನ ಇದೆ. ಅದಕ್ಕೆ ಸಂವಿಧಾನವೇ ಅವಕಾಶ ಮಾಡಿಕೊಟ್ಟಿದೆ. ಭಾರತ ಇವತ್ತು ಎದುರಿಸುತ್ತಿರುವಂತಹ ಕೆಟ್ಟ ಪರಿಸ್ಥಿತಿಗಳ ನಡುವೆ ಕೂಡ ಸಂವಿಧಾನದ ತಿದ್ದುಪಡಿಗೆ ಅತ್ಯಂತ ಸರಳ ವಿಧಾನವನ್ನ ಕಲ್ಪಿಸಿಕೊಟ್ಟಿದೆ. ಇಂಥ ಪದ್ಧತಿ ಬೇರೆ ಯಾವುದಾದ್ರೂ ದೇಶದಲ್ಲಿ ಇದೆಯಾ? ಈ ಸಂವಿಧಾನದ ಬಗ್ಗೆ ಯಾರಿಗಾದ್ರೂ ಅಸಮಾಧಾನ, ಅಸಂತೃಪ್ತಿ ಇದ್ರೆ ಅವರು 2/3 ಅಂದ್ರೆ 3ನೇ 2 ಬಹುಮತ ಪಡೆದ್ರೆ ಸಾಕು. ಹಾಗೆ ಒಂದು ವೇಳೆ ಅವರು 3ನೇ 2ರಷ್ಟು ಬಹುಮತ ಸಾಧಿಸುವುದು ಸಾಧ್ಯ ಆಗದೇ ಇದ್ರೆ ವಯಸ್ಕ ಮತದಾನ ಪದ್ಧತಿಯ ಪ್ರಕಾರ ಸಂಸತ್ತಿನಲ್ಲಿ ಅಧಿಕಾರ ಹಿಡಿದ್ರೂ ಸಾಕು, ಅವರ ಅಸಂತೃಪ್ತಿಯನ್ನ ನಮ್ಮ ಸಂವಿಧಾನ ಒಪ್ಕೊಳ್ಳುತ್ತೆ, ಬದಲಾವಣೆಗೆ ಅವಕಾಶ ನೀಡುತ್ತೆ ಅಂದಿದ್ರು. ಅಂದ್ರೆ babasahebambedkar ಅವರೇ ಸಂವಿಧಾನ ಬದಲಾವಣೆ, ತಿದ್ದುಪಡಿ ಇವೆಲ್ಲವೂ ಸಮ್ಮತ ಅಂದಿದ್ರು. ಅದಕ್ಕಾಗಿ ಸಂವಿಧಾನ ಪುಸ್ತಕದಲ್ಲೇ ಅವಕಾಶವನ್ನ ಮಾಡಿಕೊಟ್ಟಿದ್ರು.
ambedkar ಅವರ ಈ ಮಾತಿನ ನಂತರದಲ್ಲಿ ಸಂವಿಧಾನ ಜಾರಿಗೆ ಬಂತು. ಅದಾದ್ಮೇಲೆ ಇವತ್ತಿನ ತನಕ 106 ಬಾರಿ ಸಂವಿಧಾನದಲ್ಲಿ ತಿದ್ದುಪಡಿ ಆಗಿದೆ. ಈ ಅಮೆಂಡ್ಮೆಂಟ್ಗಳಲ್ಲಿ ಅತಿ ಹೆಚ್ಚು ಅಮೆಂಡ್ಮೆಂಟ್ ಮಾಡಿರೋದು ಯಾರು ಗೊತ್ತಾ? ಸಂವಿಧಾನದಲ್ಲಿ ಅತಿ ಹೆಚ್ಚು ತಿದ್ದುಪಡಿ ಮಾಡಿರೋದು the great Congress party. 1950ರಿಂದ ಇವತ್ತಿನ ತನಕ ಒಟ್ಟು 106 ಬದಲಾವಣೆಗಳನ್ನ ಸಂವಿಧಾನದಲ್ಲಿ ತಂದಿದ್ದಾರೆ. ಅದರಲ್ಲಿ 76 ಅಮೆಂಡ್ಮೆಂಟ್ ಮಾಡಿರೋದು congress, BJP ಮಾಡಿರೋದು ಕೇವಲ 22 ತಿದ್ದುಪಡಿ ಅಷ್ಟೇ. ಇನ್ನು ಜನತಾ ಪರಿವಾರ 8 ತಿದ್ದುಪಡಿ ತಂದಿದೆ. congress ಗೆ ಸಂವಿಧಾನ ತಿದ್ದುಪಡಿ ಬಗ್ಗೆ ಮಾತಾಡುವಂತಹ ನೈತಿಕತೆ ಇದೆಯಾ? ambedkar ಅವರೇ ಸಂವಿಧಾನದ ಮೂಲಕ ಅವಕಾಶ ಕೊಟ್ಟಿರೋದನ್ನ ಅತಿ ಹೆಚ್ಚು ದುರ್ಬಳಕೆ ಮಾಡಿದ್ದು ಇದೇ congress. ಆದ್ರೆ ಅದನ್ನ ಪಾಸಿಟಿವ್ ಆಗಿ ಬಳಸಿ ಉತ್ತಮವಾದ ಅಮೆಂಡ್ಮೆಂಟ್ ತಂದಿರುವಂತಹ BJPಯನ್ನ ಸಂವಿಧಾನ ವಿರೋಧಿ ಅಂತ ಬ್ಲೇಮ್ ಮಾಡ್ತಾ ಇದೆ. ವೀಕ್ಷಕರೇ, ಸಂವಿಧಾನದ ತಿದ್ದುಪಡಿಗಳ ಬಗ್ಗೆ ವಿವರವಾಗಿ ಗೊತ್ತಾಗಬೇಕಂದ್ರೆ ಇತ್ತೀಚೆಗೆ ಬಿಡುಗಡೆ ಆಗಿರುವಂತಹ ಒಂದು ಕನ್ನಡ ಕೃತಿಯನ್ನ ನೀವೆಲ್ಲ ಓದಲೇಬೇಕು. ಆ ಪುಸ್ತಕದ ಹೆಸರು ಸಂವಿಧಾನ ಬದಲಾಯಿಸಿದ್ದು ಯಾರು? ಪುಸ್ತಕ ಬರೆದಿರೋದು ವಿಕಾಸ್ ಕುಮಾರ್ ಅನ್ನುವಂಥ ಲೇಖಕರು. ಭಾರತದ ಮೊದಲ ಚುನಾವಣೆ ನಡೆಯೋಕ್ ಮೊದಲೇ, ಭಾರತದ ಮೊದಲ ಸರ್ಕಾರ ರಚನೆ ಆಗೋಕ್ ಮೊದಲೇ, ಸಂವಿಧಾನಕ್ಕೆ 2 ವರ್ಷ ತುಂಬಕ್ ಮೊದಲೇ ಸಂವಿಧಾನ ನೀಡಿದಂಥ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಗಳನ್ನ ಹತ್ತಿಕ್ಕೋದಕ್ಕೆ ಮುಂದಾಗಿದ್ದು ಇದೇ congress. ಸಂವಿಧಾನದ ಅನುಚ್ಛೇದ 19 ಇದನ್ನ ತಿದ್ದುಪಡಿ ಮಾಡಿದ್ಯಾರು? congress. ಫಸ್ಟ್ ಟೈಮ್ ತಿದ್ದುಪಡಿಗೆ ಕೈ ಹಾಕಿದಾಗ ಮಾಡಿದ್ದೇ ಅನುಚ್ಛೇದ 19ರ ತಿದ್ದುಪಡಿ. ಅದು ಬಿಡಿ, ಸಂವಿಧಾನದೊಳಗೆ ಸಂವಿಧಾನದ ತಿದ್ದುಪಡಿಗೆ ಬೇಕಾದಂತಹ ಪ್ರಕ್ರಿಯೆಯನ್ನ ತೋರುವಂತಹ ಅನುಚ್ಛೇದ 368ನ್ನು ಕೂಡ ಇವರು ಬಿಡ್ಲಿಲ್ಲ. ಅದಕ್ಕೂ ಅಮೆಂಡ್ಮೆಂಟ್ ಮಾಡಿಬಿಡ್ತು congress. ಸಂವಿಧಾನದ 24 ಮತ್ತು 42ನೇ ತಿದ್ದುಪಡಿ ಮೂಲಕ ಈ congress ಸಂವಿಧಾನದ ಮೂಲ ಆಶಯಗಳನ್ನೇ ನಾಶ ಮಾಡಿಬಿಡ್ತು. ಈ ಮಾತು ನಾವು ಹೇಳ್ತಿರೋದಲ್ಲ, ಖುದ್ದು ambedkar ಅವರೇ ನೋವಿಂದ ಮತ್ತು ಸಂವಿಧಾನದ ಮೇಲಿನ ಕಾಳಜಿಯಿಂದ ಆಡಿದ್ರು. ಸದನದ ತೀರ್ಮಾನ ಪ್ರಶ್ನಾತೀತ ಅಂತ ತಿದ್ದುಪಡಿ ಮಾಡೋ ಮೂಲಕ ಸರ್ವಾಧಿಕಾರಕ್ಕೆ ಮುನ್ನುಡಿ ಬರ್ದಿದ್ಯಾರು? congress ಅಲ್ವಾ? ಇದನ್ನೇ ಅಲ್ವಾ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಹೇರೋದಕ್ಕೆ ಬಳಸಿದ್ದು? ಸಂವಿಧಾನದ 39ನೇ ತಿದ್ದುಪಡಿಯನ್ನ ಅನುಮೋದನೆ ಮಾಡಿಸೋದಕ್ಕೆ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿದು congress ಅಲ್ವಾ? ಲೋಕಸಭೆಯಲ್ಲಿ ಮಂಡನೆಯಾಗಿ ಅಂಗೀಕೃತವಾಗಿ ಒಂದೇ ದಿನ ರಾಜ್ಯಸಭೆಯಲ್ಲೂ ಅಂಗೀಕಾರ ಪಡೆದಂತಹ congress ಅವತ್ತು 50%ಕ್ಕಿಂತ ಹೆಚ್ಚು ರಾಜ್ಯಗಳ ಒಪ್ಪಿಗೆ ಪಡೆಯುವ ಅನಿವಾರ್ಯತೆಯಲ್ಲಿ ಇತ್ತು. ಆ ದಿನ ಸರ್ಕಾರಿ ರಜೆ ಇತ್ತು. ಆದರೂ ರಾಜ್ಯಗಳಲ್ಲಿ ವಿಶೇಷ ಅಧಿವೇಶನ ಕರೆದು ಮಸೂದೆ ಅಂಗೀಕರಿಸಿ ರಜಾ ದಿನದಂದೇ ರಾಷ್ಟ್ರಪತಿಗಳಿಂದಲೂ ಅನುಮೋದನೆ ಮಾಡಿಸಿಕೊಂಡು ತಿದ್ದುಪಡಿಯನ್ನು ಅಳವಡಿಸ್ಬಿಟ್ಟಿತ್ತು congress. ಇದು ಇವರು ಸಂವಿಧಾನಕ್ಕೆ ನೀಡುವಂಥ ಗೌರವ, ಇದು ಇವರು ಸಂವಿಧಾನವನ್ನ ದುರ್ಬಳಕೆ ಮಾಡಿದಂಥ ರೀತಿ.
ವೀಕ್ಷಕರೇ, ವಿಕಾಸ್ ಅವರು ಬರೆದಿರುವಂಥ ಪುಸ್ತಕದಲ್ಲಿ ambedkar ಮಾಡಿದಂಥ 3 ಪ್ರಮುಖ ಭಾಷಣಗಳಿವೆ. 1947 ಡಿಸೆಂಬರ್ 17ರಂದು ಡಾಕ್ಟರ್ ambedkar ಅವರು ನೆಹರು ಅವರಿಗೆ ಕೌಂಟರ್ ಕೊಟ್ಟಂತಹ ಭಾಷಣ. ಇನ್ನು 1949 ನವೆಂಬರ್ 4ರಂದು ಸಂವಿಧಾನದ ಕರಡು ಮಂಡನೆಯ ಸಂದರ್ಭದಲ್ಲಿ ಮಾಡಿದಂಥ ಭಾಷಣ ಹಾಗೂ 1949 ನವೆಂಬರ್ 25ರಂದು ಸಂವಿಧಾನ ಸ್ವೀಕಾರದ ಸಂದರ್ಭದಲ್ಲಿ ಮಾಡಿದಂಥ ಭಾಷಣ. ಈ ಭಾಷಣಗಳನ್ನು ಕೇಳೋದಕ್ಕೆ ಅದರ ರೆಕಾರ್ಡ್ಸ್ ನಮ್ಮ ಹತ್ರ ಇಲ್ಲ, ಆದ್ರೆ ಅದರ ಯಥಾವತ್ ಬರಹ ರೂಪ ಈ ಪುಸ್ತಕದಲ್ಲಿ ಇದೆ. ಅದನ್ನ ಓದಿದ್ರೆ congressನ ಸಂವಿಧಾನ ಪ್ರೀತಿಯ ಮುಖವಾಡ ಕಂಪ್ಲೀಟ್ ಆಗಿ ಬಯಲಾಗತ್ತೆ. ಸಾಧ್ಯ ಆದ್ರೆ ಆ ಪುಸ್ತಕ ಓದಿ. ಅಷ್ಟೇ ಅಲ್ಲ, ಸಂವಿಧಾನದ ಬಗ್ಗೆ congress ಲೆಕ್ಚರ್ ಕೊಡಕ್ ಬಂದ್ರೆ, BJP ಅವರನ್ನ, ಮೋದಿಜಿ ಅವರನ್ನ ಸಂವಿಧಾನ ವಿರೋಧಿ ಅಂತ ಬಿಂಬಿಸೋದಕ್ ಬಂದ್ರೆ ಅವರ ಮುಂದೆ babasahebambedkar ಅವರ ಭಾಷಣದ ಮಾತುಗಳನ್ನ ಹಿಡಿದು ಕೇಳ್ಬಿಡಿ, ಇದಕ್ಕೆ ಉತ್ತರ ಕೊಡಿ ಅಂತ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.